ಸೋಮವಾರಪೇಟೆ ತಾಲೂಕಿನ ಐಗೂರು ಗ್ರಾಮದ ಕಾಜೂರು ಅರಣ್ಯ ಸಿಬ್ಬಂದಿ ವಸತಿ ಗೃಹದ ಮುಂಭಾಗ ಇಂದು ಬೆಳ್ಳಂಬೆಳಗ್ಗೆ ಒಂಟಿ ಸಲಗವೊಂದು ದಿಢೀರನೆ ಪ್ರತ್ಯಕ್ಷಗೊಂಡು ಪುಂಡಾಟವನ್ನು ಮೆರೆದಿದೆ. ಅರಣ್ಯ ಸಿಬ್ಬಂದಿ ಒಬ್ಬರ ದ್ವಿಚಕ್ರ ವಾಹನದ ಮೇಲೆ ದಾಳಿ ಮಾಡಿದ ಪುಂಡಾನೆಯು ವಾಹನವನ್ನು ಜಖಂಗೊಳಿಸಿದ್ದು ಅಲ್ಲೇ ಕೆಲಕಾಲ ಆತಂಕ ಉಂಟು ಮಾಡಿತ್ತು. ಆನೆಯ ಪುಂಡಾಟಿಕೆಯು ಮೊಬೈಲ್ನಲ್ಲಿ ಸೆರೆಯಾಗಿದ್ದು ಸ್ಥಳೀಯರಲ್ಲಿ ಆತಂಕವನ್ನು ಸೃಷ್ಟಿಸಿದೆ. ಇತ್ತೀಚೆಗೆ ಐಗೂರು ಗ್ರಾಮದ ಸುತ್ತಮುತ್ತ ಆನೆಗಳ ಹಾವಳಿಯು ಹೆಚ್ಚಾಗಿ ಕಂಡುಬಂದಿದ್ದು ಗ್ರಾಮಸ್ಥರಲ್ಲಿ ಆತಂಕವನ್ನು ಮೂಡಿಸಿದೆ. ಕಾಜೂರು ವಸತಿ ಗೃಹದ ಹತ್ತಿರ ಶಾಲೆಗೆ ತೆರಳಲು ಮಕ್ಕಳು, ಮಹಿಳೆಯರು ಹೆಚ್ಚಾಗಿ ಇಲ್ಲಿನ ಸಮೀಪದ ಬಸ್ ನಿಲ್ದಾಣವನ್ನು ಅವಲಂಬಿಸಿದ್ದು ಈ ಭಾಗದಲ್ಲಿ ಆನೆಗಳ ಹಾವಳಿಯು ವಿಪರೀತವಾಗಿದೆ. ಯಾವ ಸಮಯದಲ್ಲಿ ಏನಾಗುವುದೆಂಬ ಭಯದಲ್ಲಿ ಬದುಕುವ ವಾತಾವರಣ ಗ್ರಾಮಸ್ಥರಲ್ಲಿ ಸೃಷ್ಟಿಯಾಗಿದೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸರ್ಕಾರದ ಪ್ರತಿನಿಧಿಗಳು ಸಮಸ್ಯೆಗಳನ್ನು ಆಲಿಸಿ ಪುಂಡಾನೆಗಳ ಹಾವಳಿಯನ್ನು ತಪ್ಪಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಮುಂದೇನಾದರೂ ಅನಾಹುತ ಸಂಭವಿಸಿದ್ದಲ್ಲಿ ಅದಕ್ಕೆ ಸರ್ಕಾರವೇ ನೇರವಾಗಿ ಹೊಣೆ ಹೊರಬೇಕಾಗುತ್ತದೆ ಮತ್ತು ಉಗ್ರವಾದ ಪ್ರತಿಭಟನೆಯನ್ನು ಮಾಡಲಾಗುವುದು ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ.
ನಾನು ನೋಡಿ, ಯಾವಾಗಲೂ ಕೂಡ ಪಾಲಿಟಿಕ್ಸ್ ಏನಿದೆ ಅದು ನಿಂತ ನೀರಲ್ಲ, ಅದು ಹರಿತಾ ಇರ್ತಕ್ಕಂಥ ನೀರು. ವಿಶೇಷವಾಗಿ ಚುನಾವಣೆಗಳಿರುವಂಥ ಸಂದರ್ಭ, ಬರುವಂಥ ಸಂದರ್ಭ, ಅಸೆಂಬ್ಲಿ ಇರಲಿ ಪಾರ್ಲಿಮೆಂಟ್ ಇರಲಿ, ಬರ್ತಕ್ಕಂಥ ಚುನಾವಣಾ ಪೂರ್ವದಲ್ಲಿ ಈ ಪೊಲಿಟಿಕಲ್ ಪೋಲರೈಸೇಷನ್ ಅದೇ ಆಗ್ತದೆ. ಕಾಂಗ್ರೆಸ್ನಿಂದ ಹೋಗೋರಿಲ್ಲ ಅಂತ ನಾನು ಹೇಳೋದಿಲ್ಲ, ಬೇರೆ ಪಕ್ಷದಿಂದ ಕಾಂಗ್ರೆಸ್ಸಿಗೆ ಬರೋರಿಲ್ಲ ಅಂತಲೂ ನಾನು ಹೇಳೋದಿಲ್ಲ. Polarisation which depends upon their future politics ಇವೆಲ್ಲ ಇರ್ತವೆ, ಅದೆಲ್ಲ ಸರ್ವೇ ಸಾಮಾನ್ಯ. ಅದನ್ನು ನಾವು ಈಗಲೇ ಇವ್ರು ಹೋಗ್ಬಿಡ್ತಾರೆ, ಅವ್ರು ಹೋಗ್ಬಿಡ್ತಾರೆ, ಅಥವಾ ಅವ್ರು ಬಂದು ಸೇರಿಬಿಡ್ತಾರೆ, ಇವ್ರು ಬಂದು ಸೇರಿಬಿಡ್ತಾರೆ ಅಂತೇಳಿ ಪ್ರಿಡಿಕ್ಷನ್ ಮಾಡಲಿಕ್ಕೆ ಆಗೋದಿಲ್ಲ. ಆಯ್ತು, ಯಾರು ಕೇಳ್ತಿದ್ದಾರೆ ಅಂತ ದೂರು ಕೊಡಬೇಕಲ್ಲ ಅವರು. ಈಗ ನಾನು ಬಂದು ಮೊ ಪ್ರಧಾನಮಂತ್ರಿ ಮೋದಿಯವರು ಫೋನ್ ಮಾಡಿದರು ರಾತ್ರಿ, ನಾನು ಏನೋ ಹೇಳಿದ್ರು ಅಂತೇಳಿ ಹೇಳಿ ಹೇಳೋಕ್ಕಾಗ್ತದ? ನಾನು ದೂರು ಕೊಡಬೇಕಲ್ಲ. ಯಾರು ಕೇಳ್ತಾರೆ ಅಧಿಕಾರಿಗಳು, ಎಷ್ಟು ಕೇಳಿದ್ದಾರೆ, ಯಾವ ಸಂಬಂಧ, ಏನಾದರೂ ಹೇಳ್ಬೇಕಲ್ಲ. ಕೆಂಪಣ್ಣನ ಬಗ್ಗೆ ಗೌರವ ಇದೆ, ಸತ್ಯ ಹೇಳ್ತಾರೆ ಅಂತೇಳಿ ನಾನು ನಂಬ್ಕೊಳ್ತೀನಿ. ಆದರೆ ನಿರ್ದಿಷ್ಟವಾಗಿ ಹೇಳ್ಬೇಕಲ್ಲಪ್ಪ. ಈಗ ಮೂರು ಲಕ್ಷಕ್ಕೂ ಅಧಿಕವಾಗಿ ನಮ್ಮಲ್ಲಿ ಅಧಿಕಾರಿಗಳಿದ್ದಾರೆ. ಯಾವ ಅಧಿಕಾರಿ ದುಡ್ಡು ಕೇಳ್ತಾರೆ, ಯಾರ ಪರವಾಗಿ ಕೇಳ್ತಾರೆ, ಯಾವ ವಿಚಾರಕ್ಕೆ ಕೇಳ್ತಾರೆ ಅಂತ ಏನಾದ್ರು ಹೇಳಿದ್ರೆ ಅವ್ರ ಬಗ್ಗೆ ಇರ್ತಕ್ಕಂಥ ಗೌರವ ಇನ್ನೂ ಹೆಚ್ಚುತ್ತೆ ನಮಗೆ. ಬೈ ಬಿ ಜೆ ಪಿ ಬಳಸ್ಕೊಂಡು ಹೇಳಿ, ಯಾರು ಬೇಡ ಅಂತ ಹೇಳ್ತಾರೆ. ಹಾಂ ನೋಡಿ, ಎಲ್ಲರೂ ಕೂಡ ಯಾರು ಸನ್ಯಾಸಿಗಳಲ್ಲ, ಎಲ್ಲ ಪಾಲಿಟಿಕ್ಸ್ ಮಾಡೋರೆ. ಯಾವುದೇ ಅಂಶಗಳು ಅವರಿಗೆ ಬೆಂಬಲವಾಗಿರುವಂಥದ್ದು ಏನಿದೆ ಅದನ್ನು ಬಳಸ್ಕೊಂಡು ಮಾಡ್ತಾರೆ, ಮಾಡಲಿ.